Audio Jungle.
Friends, mister Yamanoor YouTube ಚಾನಲ್ಗೆ ಸ್ವಾಗತ. ಸೊ ಫ್ರೆಂಡ್ಸ್, ಈ ದಿನ ನಾವು ವಾಟ್ಸಪ್ ಕೆಲವೊಂದಿಷ್ಟು ಹಿಡನ್ ಫ್ಯೂಚರ್ ಬಗ್ಗೆ ತಿಳ್ಕೊಳ್ಳೋಣ. ಸೊ ಫ್ರೆಂಡ್ಸ್, ನಾವು ಪ್ರತಿದಿನ ಪ್ರತಿ ಕ್ಷಣ ಸಹ ವಾಟ್ಸಪ್ನ ಯೂಸ್ ಮಾಡ್ತಾ ಇರ್ತೀವಿ. ಅದರಲ್ಲಿ ಇರುವಂತಹ ಕೆಲವೊಂದು ಹಿಡನ್ ಫ್ಯೂಚರ್ಗಳು ನಮಗೆ ಗೊತ್ತಿರಲ್ಲ. ಸೊ ಫ್ರೆಂಡ್ಸ್, ಕೆಲವೊಬ್ಬರಿಗೆ ಗೊತ್ತಿರುತ್ತೆ, ಕೆಲವೊಬ್ಬರಿಗೆ ಬಟ್ ಗೊತ್ತಿರಲ್ಲ. ಆ ಒಂದು ಉದ್ದೇಶಕ್ಕೋಸ್ಕರ ನಾವೊಂದು ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಸೊ ಫ್ರೆಂಡ್ಸ್, ಯಾರಿಗೆಲ್ಲ ಈ ಒಂದು ಹಿಡನ್ ಫ್ಯೂಚರ್ನ ಯೂಸ್ ಮಾಡ್ಕೊಳ್ಬೇಕಂತಿರುತ್ತೆ ಈ ಒಂದು ವಿಡಿಯೋನ ಕಂಪ್ಲೀಟಾಗಿ ನೋಡಿ ಫ್ರೆಂಡ್ಸ್, ಮಿಸ್ ಮಾಡಲೇಬೇಡಿ. ಬನ್ನಿ ಒಂದು ಟಾಪ್ 5 Hidden Settings ಬಗ್ಗೆ ಇವತ್ತು ನೋಡೋಣ. ಸೊ ಫ್ರೆಂಡ್ಸ್, ಇದಕ್ಕೂ ಮುಂಚೆ ಒಂದು ಸ್ಮಾಲ್ ರಿಕ್ವೆಸ್ಟ್, ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಯೂಟ್ಯೂಬ್ ಚಾನಲ್ ವಿಸಿಟ್ ಮಾಡಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ಹೀಗೆ ಮಾಡೋದ್ರಿಂದ ನಾವು ಹಾಕುವ ವಿಡಿಯೋಗಳು ನಿಮಗೆ ಪ್ರತಿದಿನ ಪ್ರತಿ ಕ್ಷಣ ಸಹ ಬರ್ತಾ ಇರುತ್ತೆ. ನಾವು ಫೋನ್ ಟಿಪ್ಸ್ ಆ್ಯಂಡ್ ಟ್ರಿಕ್ಸ್ನ ಡೈಲಿ ಸಹ ಹಾಕ್ತಾನೆ ಇರ್ತೀವಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಫ್ರೆಂಡ್ಸ್, ನಾವು ಫಸ್ಟ್ ಒಂದು ಹಿಡನ್ ಸೆಟ್ಟಿಂಗ್ಸ್ ಏನಪ್ಪ ಅಂತಂದರೆ, ನಾವು ಪರ್ಸ್ನಲ್ ಚಾಟ್ನ ಲಾಕ್ ಮಾಡುವುದು ಅಂತಂದರೆ. ಸೊ ಫ್ರೆಂಡ್ಸ್, ಇಡೀ ವಾಟ್ಸಪ್ ಆ್ಯಪ್ನ ನಾವು ಲಾಕ್ ಮಾಡಿದ್ರೆ ಸಾಕಾಗಲ್ಲ, ಪರ್ಸ್ನಲ್ ಚಾಟ್ ಸಹ ನಾವು ಲಾಕ್ ಮಾಡಬೇಕಾಗುತ್ತೆ. ಅಂತಂದರೆ ಯಾವುದೋ ಒಂದು ನಮಗೆ ಚಾಟ್ ಪ್ರೈವೇಸಿಗಾಗಿ ಯಾರು ನೋಡಬಾರ್ದಂತ ಇರುತ್ತೆ, ಆ ಒಂದು ಚಾಟ್ನ ಯಾವ ರೀತಿ ನಾವು ಲಾಕ್ ಮಾಡೋದಂತ ನೋಡೋಣ. ಸೊ ಫ್ರೆಂಡ್ಸ್, ಇದಕ್ಕಾಗಿ ನೀವೊಂದು ಯಾವ ಒಂದು ಚಾಟ್ನ ನೀವು ಲಾಕ್ ಮಾಡಬೇಕಂತ ಇರ್ತೀರೋ ಆ ಒಂದು ಚಾಟ್ ಮೇಲೆ ನೀವು ಲಾಂಗ್ ಪ್ರೆಸ್ ಮಾಡಿ ಇಟ್ಕೊಳ್ಬೇಕಾಗುತ್ತೆ. ನೋಡಿ ಫ್ರೆಂಡ್ಸ್, ಈ ರೀತಿ ನಿಮಗೆ ಇಂಟರ್ಫೇಸ್ ನೋಡೋದಕ್ಕೆ ಸಿಗುತ್ತೆ. ಆ ರೀತಿ ಮಾಡಿದ ತಕ್ಷಣವೇ ನೋಡಿ ಫ್ರೆಂಡ್ಸ್, ಇಲ್ಲಿ ಲಾಸ್ಟಲ್ಲಿ ಇರುತ್ತೆ ನೋಡಿ, ಮೋರ್ ಆಪ್ಷನ್ಸ್ ಅಂತ ಇರುತ್ತೆ ನೋಡಿ, ಇಲ್ಲಿ 3 ಡಾಟೆಡ್ ಲೈನ್ ಥರ. ನೋಡಿ ಫ್ರೆಂಡ್ಸ್, ಇಲ್ಲಿ ಲಾಕ್ ಚಾಟ್ ಅಂತಿದೆ ನೋಡಿ, ಇದನ್ನು ಕ್ಲಿಕ್ ಮಾಡಬೇಕಾಗುತ್ತೆ. ನೋಡಿ ಫ್ರೆಂಡ್ಸ್, ನಿಮ್ಮ ಒಂದು ಫಿಂಗರ್ ಪ್ರಿಂಟ್ನ ಇಲ್ಲಿ ಕೊಡಬೇಕಾಗುತ್ತೆ, ಫಿಂಗರ್ ಪ್ರಿಂಟ್ನ. ನೋಡಿ ಫ್ರೆಂಡ್ಸ್, ಇದರಲ್ಲಿ ಇನ್ನೊಂದು ಡಿಸ್ಅಡ್ವಾಂಟೇಜ್ ಏನಪ್ಪ ಅಂತಂದರೆ, ನೀವು ಎಷ್ಟೋ ಅವ್ರ ಜೊತೆ ರೀಸೆಂಟಾಗಿ ಚಾಟ್ ಮಾಡಿದರೆ ಅದು ಟಾಪಲ್ಲಿ ನಿಮಗೆ ಇಲ್ಲಿ ಶೋ ಆಗ್ತಾಯಿರಲ್ಲ. ಅಂತಂದರೆ ನಾವು ಕೆಲವೊಂದು ವಾಟ್ಸಪ್ ಚಾಟಿಂಗ್ ಜೊತೆ ಚಾಟ್ ಮಾಡಿದಾಗ ನಮಗೆ ಇಲ್ಲಿ ಟಾಪಲ್ಲಿ ಶೋ ಆಗ್ತಾ ಇರುತ್ತೆ, ರೀಸೆಂಟಾಗಿ ಯಾವುದು ಮಾಡಿರ್ತೀವೋ ಅದು ಒಂದು ಶೋ ಆಗ್ತಾ ಇರುತ್ತೆ. ಬಟ್ ಈ ಒಂದು ನೀವು ಲಾಕ್ ಮಾಡಿದ ತಕ್ಷಣವೇ ನಿಮಗೆ ಟಾಪಲ್ಲಿ ಶೋ ಆಗ್ತಿರಲ್ಲ, ನೀವು ಹೋಗ್ಬಿಟ್ಟು ಇಲ್ಲಿ ಸರ್ಚ್ ಮಾಡಬೇಕಾಗುತ್ತೆ. ನೋಡಿ ಫ್ರೆಂಡ್ಸ್, ನಾನು ಇವಾಗ ಸರ್ಚ್ ಮಾಡ್ತೀನಿ, ಆ ಒಂದು ಚಾಟ್ ನನಗೆ ಸಿಗುತ್ತೆ ಇವಾಗ. ನೋಡಿ ಫ್ರೆಂಡ್ಸ್, ಇಲ್ಲಿ ನೋಡ್ತಿರಬಹುದು. ನೋಡಿ ಫ್ರೆಂಡ್ಸ್, ಇಲ್ಲಿ ಕಾಣ್ತಾ ಇದೆ. ನಾವು ಈ ರೀತಿ ಓಪನ್ ಮಾಡಿದ ತಕ್ಷಣವೇ ಇದನ್ನು ಅನ್ಲಾಕ್ ಮಾಡಬೇಕಾಗತ್ತೆ. ನೋಡಿ ಫ್ರೆಂಡ್ಸ್, ಇಲ್ಲಿ ಕಾಣ್ತಾ ಇದೆ.
ಸೊ ಫ್ರೆಂಡ್ಸ್, ಇದು ಈ ರೀತಿ. ಬನ್ನಿ ಇವಾಗ ಎರಡನೇ ಟಾಪ್ ಹಿಡನ್ ಸೆಟ್ಟಿಂಗ್ಸ್ ಬಗ್ಗೆ ತಿಳ್ಕೊಳ್ಳೋಣ. ಸೊ ಫ್ರೆಂಡ್ಸ್, ಇದೇನಪ್ಪ ಅಂತಂದರೆ ನೋಡಿ ಫ್ರೆಂಡ್ಸ್, ನೀವು ಕೆಲವೊಂದು ಸರ್ತಿ ಯಾವುದಾದ್ರೂ ಹೊಸ ನಂಬರ್ ಜೊತೆ ಚಾಟಿಂಗ್ ಮಾಡಿದಾಗ ನಿಮಗೆ ಡಿಸಪೇರಿಂಗ್ ಮೆಸೇಜಸ್ ಆನ್ ಆಗಿರುತ್ತೆ. ಅಂತಂದರೆ ನೋಡಿ, ಅವರು ನಮಗೆ ವಿಡಿಯೋ, ಆಡಿಯೋ, ಮೆಸೇಜ್ ಅಥವಾ ಏನೇ ಕಳಿಸಿರಲಿ, ಅದು 24 ಅವರ್ಸ್ ಅಥವಾ 7 ಡೇಸ್, 90 ಡೇಸ್ ಆದಮೇಲೆ ಅದು ನಮಗೆ ನಮ್ಮ ಒಂದು ಚಾಟಿಂಗಲ್ಲಿ ಡಿಲ್ಟ್ ಆಗ್ತಿರುತ್ತೆ. ನಾವು ಡಿಲ್ಟ್ ಮಾಡದೇ ಇದ್ದರೂ ಸಹ ನಮ್ಮ ಒಂದು ಫೋನಲ್ಲಿ ಡಿಲ್ಟ್ ಆಗಿರುತ್ತೆ. ಏನೋ ಒಂದು ಇಂಪಾರ್ಟೆಂಟ್ PDF ಅಥವಾ ಏನೋ ಕಳಿಸಿರ್ತಾರೆ, ಬಟ್ ಅದು ಡಿಲ್ಟ್ ಆಗ್ತಾ ಇರುತ್ತೆ. ಸೊ ಬನ್ನಿ, ಅದೊಂದು ಆಫ್ ಮಾಡೋದು ಅಥವಾ ನಿಮ್ಗೆ ಯಾವುದಾದ್ರೂ ಇಂಪಾರ್ಟೆಂಟ್ ಇಲ್ಲದೇ ಇದ್ದರೆ ಅದನ್ನು ಯಾವ ರೀತಿ 70 days, 90 days, 24 hours ಆದಮೇಲೆ ಆಟೋಮೆಟಿಕ್ಕಾಗಿ ಅದೇ ಒಂದು ಡಿಲ್ಟ್ ಆಗ್ಬೋದು ಅಂತ ಆಗಬೇಕು ಅಂತ ಈ ಒಂದು ನೋಡೋಣ ಈ ಒಂದು ವಿಡಿಯೋದಲ್ಲಿ. ನೋಡಿ ಫ್ರೆಂಡ್ಸ್, ಇಲ್ಲಿ ಈ ರೀತಿ ಇರುತ್ತಲ್ಲ, ನಿಮಗೆ ಟಾಪಲ್ಲಿ ಕಾಣ್ತಾ ಇರುತ್ತೆ, ಇದನ್ನು ಕ್ಲಿಕ್ ಮಾಡಬೇಕಾಗುತ್ತೆ. ನೋಡಿ ಫ್ರೆಂಡ್ಸ್, ಇಲ್ಲಿ ಇರುತ್ತೆ ನೋಡಿ, ಇಲ್ಲಿರುತ್ತೆ ನೋಡಿ ಡಿಸಪೇರಿಂಗ್ ಮೆಸೇಜಸ್ ಅಂತ. ಇದು ಬೈ ಡಿಫಾಲ್ಟಾಗಿ ಕೆಲವೊಂದು ಫೋನಲ್ಲಿ ಕೆಲವೊಂದು ವಾಟ್ಸಪ್ಪಲ್ಲಿ ಆನ್ ಆಗಿರುತ್ತೆ, ಆಫ್ ಆಗಿರುತ್ತೆ. ಕೆಲವೊಂದರಲ್ಲಿ 7 ಡೇಸ್, 90 ಡೇಸ್ ಈ ರೀತಿ 24 ಅವರ್ಸ್ ಅಂತ ಇರುತ್ತೆ. ನೋಡಿ ಫ್ರೆಂಡ್ಸ್, ಇಲ್ಲಿ ನೋಡ್ಕೊಳ್ಬೋದು. ನಿಮಗೆ ಕೆಲವೊಬ್ಬರಿಗೆ ಗೊತ್ತಿರಲ್ಲ ಫ್ರೆಂಡ್ಸ್, ನೀವು ಏನೋ ಇಂಪಾರ್ಟೆಂಟ್ PDF ಅಥವಾ ಏನೋ ಕಳ್ಸ್ಕೊಂಡಿರ್ತೀರ, ಅದು 24 ಅವರ್ಸ್ ಆದಮೇಲೆ ಆಟೋಮೆಟಿಕ್ಕಾಗಿ ನಿಮ್ಮ ಒಂದು ಫೋನಲ್ಲಿ ಡಿಲ್ಟ್ ಆಗಿಬಿಟ್ಟಿರುತ್ತೆ. ಅದು ಯಾಕೆ ಆಗ್ತಿರುತ್ತೆ, ನಾವು ಮಾಡದೇ ಇದ್ರೂ ಸಹ ಯಾಕೆ ಅದು ಆಗುತ್ತೆ ಅಂತಂದರೆ ನೋಡಿ ಫ್ರೆಂಡ್ಸ್, ಇಲ್ಲಿ ಈ ರೀತಿ ಬಂದರೆ ನೀವು ಚೆಕ್ ಮಾಡ್ಕೊಳ್ಬೇಕಾಗುತ್ತೆ. ಇಲ್ಲಿ ನೋಡಿ 24 ಅವರ್ಸ್ ಅಂತ ಸೆಟ್ ಆಗಿದ್ದರೆ ನಿಮ್ಮ ಒಂದು ಫೋನಲ್ಲಿ ಆಟೋಮೆಟಿಕ್ಕಾಗಿ ಆ ಒಂದು ವಾಟ್ಸಪ್ನಲ್ಲಿ ಚಾಟಿಂಗ್ನಲ್ಲಿ ಡಿಲ್ಟ್ ಆಗಿಬಿಡುತ್ತೆ. ಸೊ ಫ್ರೆಂಡ್ಸ್, ನಿಮಗೇನಾದರೂ ಅದು ಇಂಪಾರ್ಟೆಂಟ್ ಇಲ್ಲಪ್ಪ, ನಮಗೆ ಡೈಲಿ 24 ಅವರ್ಸ್ ಆದಮೇಲೆ ನಮಗೆ ಡಿಲ್ಟ್ ಆಗಬೇಕು ಅಂತಂದರೆ ನೋಡಿ ಫ್ರೆಂಡ್ಸ್, ಇಲ್ಲಿದೆ ನೋಡಿ, ಇಲ್ಲಿ 24 ಅವರ್ಸ್ ಅಂತ ಇದನ್ನು ಸೆಲೆಕ್ಟ್ ಮಾಡ್ಕೊಳ್ಬೇಕಾಗುತ್ತೆ. ನೋಡಿ ಫ್ರೆಂಡ್ಸ್, ಇಲ್ಲಿ ಈ ರೀತಿ ಇದೆ. ನೋಡಿ ಫ್ರೆಂಡ್ಸ್, ಈ ರೀತಿ ನೋಡ್ಬೋದು. ಇವಾಗ ಬನ್ನಿ ನೆಕ್ಸ್ಟ್ ಒಂದು ಟಾಪಿಕ್ಗೆ ಹೋಗೋಣ. ಸೊ ಫ್ರೆಂಡ್ಸ್, ನಾವು ಸಾಮಾನ್ಯವಾಗಿ ಯಾವುದೇ ಒಂದು ಆ್ಯಪ್ನ ಲಾಕ್ ಮಾಡೋದಕ್ಕೆ ಥರ್ಡ್ ಪಾರ್ಟಿ ಆ್ಯಪ್ನ ಬಳಸ್ತಾ ಇರ್ತೀವಿ. ಬಟ್ ವಾಟ್ಸಪ್ಪಲ್ಲಿ ಬೈ ಡಿಫಾಲ್ಟಾಗಿ ಪ್ರೈವೇಸಿಗೋಸ್ಕರ ಅವರೇ ಒಂದು ಬೈ ಡಿಫಾಲ್ಟಾಗಿ ನಿಮ್ಮ ಒಂದು ವಾಟ್ಸಪ್ಪಲ್ಲಿ ಆ್ಯಪ್ ಲಾಕ್ನ ಕೊಟ್ಟಿರುತ್ತಾರೆ. ಅದನ್ನು ಯಾವ ರೀತಿ ನಾವು ಎನೇಬಲ್ ಮಾಡ್ಕೊಳ್ಳೋದಂತ ನೋಡೋಣ. ಸೊ ಫ್ರೆಂಡ್ಸ್, ನಿಮ್ಮ ಒಂದು ಟಾಪ್ ರೈಟ್ ಸೈಡಲ್ಲಿ ಇವು 3 ಡಾಟೆಡ್ ಲೈನ್ ಕಾಣ್ತಾ ಇರುತ್ತಲ್ಲ, ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ಅದಾದಮೇಲೆ ಇಲ್ಲಿ ಸೆಟ್ಟಿಂಗ್ಸ್ ಅಂತ ಕಾಣುತ್ತೆ ನೋಡಿ, ಇದನ್ನು ಕ್ಲಿಕ್ ಮಾಡ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ಅದೆಲ್ಲ ಆದಮೇಲೆ ಇಲ್ಲಿ ಪ್ರೈವಸಿ ಬ್ಲಾಕ್ ಕಾಂಟ್ಯಾಕ್ಟ್ಸ್ ಅಂತ ಇದೆ ನೋಡಿ, ಇದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಒಂದು ನಿಮಿಷ ಫ್ರೆಂಡ್ಸ್, ಇಲ್ಲಿ ನೋಡಿ ಫ್ರೆಂಡ್ಸ್, ಇಲ್ಲಿ ಆ್ಯಪ್ ಲಾಕ್ ಡಿಸೇಬಲ್ಡ್ ಅಂತ ಬಂದಿದೆ, ಇದನ್ನು ಕ್ಲಿಕ್ ಮಾಡ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ಇದನ್ನು ಆನ್ ಮಾಡಿ. ಈ ರೀತಿ ಕನ್ಫರ್ಮ್ ಬಯೋಮೆಟ್ರಿಕ್ ಅಂತ ಕೇಳುತ್ತೆ. ನೋಡಿ ಫ್ರೆಂಡ್ಸ್, ಇಲ್ಲಿ ಕೆಲವೊಂದು ಫೋನಲ್ಲಿ ಬೈ ಡಿಫಾಲ್ಟಾಗಿ ಇದು ಕೇಳುತ್ತೆ. ಆಫ್ಟರ್ ನೀವು ವಾಟ್ಸಪ್ಪಿಂದ ಹೊರಗಡೆ ಹೋದ ತಕ್ಷಣವೇ ಎಷ್ಟು ಮಿನಿಟ್ ಅಥವಾ ಎಷ್ಟು ಸೆಕೆಂಡ್ ಆದಮೇಲೆ ಇದು ಲಾಕ್ ಆಗ್ಬೇಕಂತ. ಅಂತಂದರೆ ನಾವು ಇವಾಗ ನೋಡಿ ವಾಟ್ಸಪ್ಪಲ್ಲಿ ಇರ್ತೀವಲ್ಲ, ಹೊರಗಡೆ ಹೋದ ತಕ್ಷಣವೇ ಕೆಲವೊಂದು ಸರ್ತಿ ಏನಾಗುತ್ತಪ್ಪ ಅಂತಂದರೆ ಆಫ್ಟರ್ 1 ಮಿನಿಟ್ ಆದಮೇಲೆ ಇದು ಲಾಕ್ ಆಗುತ್ತೆ, ಅಲ್ಲಿ ಗಂಟ ಇದು ಲಾಕ್ ಆಗಲ್ಲ. ಬಟ್ ನಾ ಇಲ್ಲಿ ಏನು ರೆಕಮೆಂಡ್ ಮಾಡ್ತೀನಿ ಅಂತಂದರೆ, ನೋಡಿ ಫ್ರೆಂಡ್ಸ್, ಇದು ಬೈ ಡಿಫಾಲ್ಟಾಗಿ ಕೆಲವೊಂದು ಫೋನಲ್ಲಿ 1 ಮಿನಿಟ್ ಅಂತ ಸೆಟ್ ಆಗಿರುತ್ತೆ, ನೀವು ಇಮ್ಮಿಡಿಯೇಟ್ಲಿ ಅಂತ ಸೆಟ್ ಮಾಡ್ಕೊಳ್ಳಿ. ಅಂತಂದರೆ ಇವಾಗ ನೋಡಿ, ನಾನು ಇವಾಗ ತೋರಿಸ್ತೀನಿ ನೋಡಿ ನಿಮಗೆ ಡೆಮೋ ಮಾಡಿ. ಇವಾಗ ನೋಡಿ ಈ ರೀತಿ ಅದೆಲ್ಲ, ಒಂದು ನಿಮಿಷ, ನಾವಿವಾಗ ಹೋಮ್ ಬರ್ತೀವಿ ನೋಡಿ. ನೋಡಿ ಫ್ರೆಂಡ್ಸ್, ಇಲ್ಲಿ ನೋಡ್ತಿರ್ಬೋದು, ನಾವಿವಾಗ ವಾಟ್ಸಪ್ ಒಳಗಡೆ ಹೋಗ್ತೀನಿ. ನೋಡಿ ಫ್ರೆಂಡ್ಸ್, ಈ ರೀತಿ ಫಿಂಗರ್ ಪ್ರಿಂಟ್ನ ಕೇಳ್ತಾ ಇದೆ. ಬಟ್ ಇದನ್ನು ಆಫ್ಟರ್ 1 ಮಿನಿಟ್ ಅಂತ ಕೊಟ್ಟ ತಕ್ಷಣವೇ ನಾವಿವಾಗ ಹೋಮ್ ಬರ್ತೀವಿ ನೋಡಿ. ಇವಾಗ ವಾಟ್ಸಪ್ ಒಳಗಡೆ ಹೋಗ್ತೀನಿ ನೋಡಿ. ನೋಡಿ ಫ್ರೆಂಡ್ಸ್, ಈ ರೀತಿ 1 ಮಿನಿಟ್ ಆದಮೇಲೆ ಇದು ಲಾಕ್ ಆಗುತ್ತೆ. ಅದಕ್ಕೆ ನಾ ಏನು ರೆಕಮೆಂಡ್ ಮಾಡ್ತೀನಿ ಅಂತಂದರೆ ಇಮ್ಮಿಡಿಯೇಟ್ಲಿ ಅಂತ ನೀವು ಕೊಡಬೇಕಾಗುತ್ತೆ. ಸೊ ಫ್ರೆಂಡ್ಸ್, ಬನ್ನಿ ಇವಾಗ ನೆಕ್ಸ್ಟ್ ಒಂದು ಹಿಡನ್ ಸೆಟ್ಟಿಂಗ್ಸ್ಗೆ ಹೋಗೋಣ. ಸೊ ಫ್ರೆಂಡ್ಸ್, ನೆಕ್ಸ್ಟ್ ಒಂದು ಹಿಡನ್ ಸೆಟ್ಟಿಂಗ್ಸ್ ಏನಪ್ಪ ಅಂತಂದರೆ ಆ್ಯಪ್ ಲ್ಯಾಂಗ್ವೇಜ್. ಅಂತಂದರೆ ಕೆಲವೊಬ್ಬರಿಗೆ ಇಂಗ್ಲೀಷಲ್ಲಿ ಓದೋಕ್ಕೆ ತುಂಬಾ ಕಷ್ಟ ಆಗ್ತಿರುತ್ತೆ. ಅವರು ನಮಗೆ ಇಚ್ಛೆ ಬಂದ ಭಾಷೆಯಲ್ಲಿ ನಾವು ಇಟ್ಕೋಬೋದು. ವಾಟ್ಸಪ್ನ ಬೈ ಡಿಫಾಲ್ಟಾಗಿ ಅವ್ರು ಕೊಟ್ಟಿರ್ತಾರೆ. ನೋಡಿ ಫ್ರೆಂಡ್ಸ್, ಅದನ್ನು ಮಾಡೋಕ್ಕೆ ನಾವು ಇಲ್ಲಿ ಆ್ಯಸ್ ಯೂಸ್ವಲ್ 3 ಡಾಟೆಡ್ ಲೈನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸೆಟ್ಟಿಂಗ್ಸ್ ಅಂತ ಇರುತ್ತೆ, ಅದರ ಒಳಗಡೆ ಹೋಗಿ ನೋಡಿ ಫ್ರೆಂಡ್ಸ್, ಆ್ಯಪ್ ಲ್ಯಾಂಗ್ವೇಜ್ ಇಂಗ್ಲೀಷ್ ಅಂತ ಅದು ಬೈ ಡಿಫಾಲ್ಟಾಗಿ ಸೆಲೆಕ್ಟ್ ಆಗಿರುತ್ತೆ. ನೋಡಿ ಫ್ರೆಂಡ್ಸ್, ಇಲ್ಲಿ ಕನ್ನಡ ಅಂತ ಇರುತ್ತೆ ನೋಡಿ, ನೀವು ಕನ್ನಡ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ಇಲ್ಲಿ ಫುಲ್ ಇಂಟರ್ಫೇಸ್ ನಮಗೆ ಕನ್ನಡದಲ್ಲಿ ಕಾಣ್ತಾ ಇದೆ, ನೋಡ್ಕೊಳ್ಬೋದು. ನೋಡಿ ಫ್ರೆಂಡ್ಸ್, ಇದು ಒಂಥರ ಚೆನ್ನಾಗಿರುತ್ತೆ, ಇಂಗ್ಲೀಷ್ ಕಷ್ಟ ಆಗ್ತಿರೋರಿಗೆ ನೋಡ್ಕೋಬೋದು. ಬಟ್ ನಾನು ಬೈ ಡಿಫಾಲ್ಟಾಗಿ ಇದನ್ನು ಇವಾಗ ನಾನು ವಾಪಸ್ ಚೇಂಜ್ ಮಾಡೋದು ಯಾವ ರೀತಿ ಅಂತ ನೋಡೋಣ. ನೋಡಿ ಫ್ರೆಂಡ್ಸ್, ಇಲ್ಲಿ ವಾಪಸ್ ನೀವು ಬೇಡ ಅಂತಂದರೆ ಇಂಗ್ಲೀಷಲ್ಲೇ ಇಟ್ಕೋಬೋದು. ಸೊ ಫ್ರೆಂಡ್ಸ್, ಇವಾಗ ಫಿಫ್ತ್ ಆ್ಯಂಡ್ ಲಾಸ್ಟ್ ಇಂಪಾರ್ಟೆಂಟ್ ಒಂದು ಹಿಡನ್ ಸೆಟ್ಟಿಂಗ್ಸ್ ಬಂದುಬಿಟ್ಟು, ನಿಮ್ಮ ಒಂದು ವಾಟ್ಸಪ್ಪಲ್ಲಿ ನೀವು 2 ಸ್ಟೆಪ್ ವೆರಿಫಿಕೇಷನ್ನ ಆನ್ ಮಾಡಲೇಬೇಕು. ಸೊ ಫ್ರೆಂಡ್ಸ್, ಯಾಕಪ್ಪ ಅಂತಂದರೆ ನಮ್ಮ ಒಂದು ಫೋನಲ್ಲಿ ನಾವು ವಾಟ್ಸಪ್ಗೆ ಲಿಂಕ್ ಮಾಡಿರೋ ನಂಬರು ಬ್ಯಾಂಕ್ ಅಥವಾ ಆಧಾರ್ ಕಾರ್ಡ್ಗೆ ಲಿಂಕ್ ಮಾಡೇ ಮಾಡಿರ್ತೀವಿ. ಈ ಒಂದು ಪ್ರೈವೇಸಿ ಇಶ್ಯೂಗೋಸ್ಕರ ನಾವು ನಮ್ಮ ಒಂದು ನಂಬರ್ನ ಇಲ್ಲಿ ವಾಟ್ಸಪ್ಗೆ ಲಿಂಕ್ ಮಾಡಿರ್ತೀವಲ್ಲ, ಅಲ್ಲಿ 2 ಸ್ಟೆಪ್ ವೆರಿಫಿಕೇಷನ್ನ ಆನ್ ಮಾಡಬೇಕಾಗುತ್ತೆ. ಸೊ ಇದು ಯಾಕಪ್ಪ ಅಂತಂದರೆ ನೋಡಿ, ನಾವು ಏನಾಗುತ್ತೆ ಕೆಲವೊಂದು ಸರ್ತಿ ಅಂತಂದರೆ ವಾಟ್ಸಪ್ನ ನಾವು ಡಿಲೀಟ್ ಮಾಡಿ ವಾಪಸ್ ಹಾಕೊಂಡ ತಕ್ಷಣವೇ ನಮಗೆ ಯಾರು ಬೇಕಾದರೂ ನಮ್ಮ ಒಂದು ನಂಬರಿಂದ ವಾಟ್ಸಪ್ನ ಲಾಗಿನ್ ಆಗ್ಬೋದು. ಬಟ್ ಆ ಲಾಗಿನ್ ಆಗಬೇಕಾದ್ರೆ ನಮಗೇನು OTP ಬರುತ್ತಲ್ಲ, ಆ OTP ಜೋಡಿ ಅವ್ರಿಗೆ ಇನ್ನೊಂದು ನಂಬರ್ ಬೇಕಾಗುತ್ತೆ. ಸೊ ಫ್ರೆಂಡ್ಸ್, ನೀವು ಇಲ್ಲಿ ನೋಡಿ, ನಾನು ಡಮ್ಮಿ ಮಾಡಿ ತೋರಿಸ್ತೀನಿ, ಅವಾಗ ಗೊತ್ತಾಗುತ್ತೆ ನಿಮಗೆ. ಅದನ್ನು ಆನ್ ಮಾಡಬೇಕಂತಂದರೆ 3 ಡಾಟೆಡ್ ಲೈನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇದನ್ನು ಕಂಪಲ್ಸರಿ ಎಲ್ಲರೂ ಆನ್ ಇಟ್ಕೊಂಡಿರಿ. ನೋಡಿ ಫ್ರೆಂಡ್ಸ್, ಇಲ್ಲಿ ಸೆಟ್ಟಿಂಗ್ಸ್ ಒಳಗಡೆ ಹೋಗಿ ನೋಡಿ ಫ್ರೆಂಡ್ಸ್, ಇಲ್ಲಿ ಅಕೌಂಟ್ ಸೆಕ್ಯೂರಿಟಿ ನೋಟಿಫಿಕೇಷನ್ ಅಂತಿದೆ ನೋಡಿ, ಇದನ್ನ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ಇಲ್ಲಿ 2 ಸ್ಟೆಪ್ ವೆರಿಫಿಕೇಷನ್ ಅಂತ ಇದೆ ನೋಡಿ. ನೋಡಿ ಫ್ರೆಂಡ್ಸ್, ಇಲ್ಲಿ ಡಿಸ್ಕ್ರಿಪ್ಷನ್ ಇರುತ್ತೆ, ಬೇಕಾದ್ರೆ ನೋಡ್ಕೊಳ್ಬೋದು. ಟರ್ನ್ ಆನ್ ಅಂತ ಕೊಡಿ. ನೋಡಿ ಫ್ರೆಂಡ್ಸ್, ಇಲ್ಲಿ ಪ್ರೈವೇಸಿ ಇಶ್ಯೂಸಿಂದ ನಿಮಗೆ ಒಂದು ಸ್ವಲ್ಪ ಬ್ಲರಾಗಿ ಕಾಣುತ್ತೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ಒನ್ಸ್ ನೀವೇನಾದರೂ ಕೊಟ್ಟ ತಕ್ಷಣವೇ ನಿಮಗೆ ಕನ್ಫರ್ಮ್ ಅಂತ ಕೇಳುತ್ತೆ, ಕನ್ಫರ್ಮ್ ಆಗಿ ಕೊಡಬೇಕಾಗುತ್ತೆ. ಸೊ ಫ್ರೆಂಡ್ಸ್, ಒಂದು ನಿಮಿಷ, ಇದು ಈ ಕೀಬೋರ್ಡು ಒಂದು ಸ್ವಲ್ಪ ಇದಾಗ್ತಿದೆ. ನೋಡಿ ಫ್ರೆಂಡ್ಸ್, ನೀವು ಫಸ್ಟ್ ಒಂದು ಸರ್ತಿ ಕೊಟ್ಟ ತಕ್ಷಣವೇ ನಿಮಗೆ ಇನ್ನೊಂದು ಸರ್ತಿ ಎಂಟರ್ ಮಾಡೋದಕ್ಕೆ ಕೇಳುತ್ತೆ. ಈ ಒಂದು ನಂಬರನ್ನ ನೀವು ಮರಿಲೇಬಾರ್ದು ಫ್ರೆಂಡ್ಸ್. ಯಾಕಪ್ಪ ಅಂತಂದರೆ ನೀವು ವಾಪಸ್ ವಾಟ್ಸಪ್ನ ಲಾಗೌಟ್ ಆಗಿ ಅಂತಂದರೆ ನಿಮ್ಮ ಒಂದು ವಾಟ್ಸಪ್ನ ಡಿಲೀಟ್ ಮಾಡಿಬಿಟ್ಟು ವಾಪಸ್ ನೀವು ಹಾಕ್ತಿರ್ಬೇಕಾದ್ರೆ ಈ ಒಂದು ನಂಬರ್ನ ಕಂಪಲ್ಸರಿ ಕೇಳುತ್ತೆ. ಆದಷ್ಟು ನಿಮಗೆ ನೆನಪಿರುವಂತಹ ಒಂದು ಪಾಸ್ವರ್ಡನ್ನ ಇಲ್ಲಿ ನೀವು ಎಂಟ್ರ್ ಮಾಡಬೇಕಾಗುತ್ತೆ. ಸೊ ಫ್ರೆಂಡ್ಸ್, ಇದು ಆದ ತಕ್ಷಣ ಇಲ್ಲಿ ಡನ್ ಅಂತ ಇರುತ್ತೆ ನೋಡಿ, ಅದನ್ನು ಕ್ಲಿಕ್ ಮಾಡಿ. ನೋಡಿ ಫ್ರೆಂಡ್ಸ್, ಇದೆಲ್ಲ ಆದ ತಕ್ಷಣ ನಿಮಗೆ ಈ ರೀತಿ ಇಂಟರ್ಫೇಸ್ ನೋಡೋದಕ್ಕೆ ಸಿಗುತ್ತೆ. ಇಲ್ಲಿ ಸೇವ್ ಅಂತ ಇರುತ್ತೆ, ಇದನ್ನು ಕ್ಲಿಕ್ ಮಾಡಿ. ನೋಡಿ ಫ್ರೆಂಡ್ಸ್, ಇಲ್ಲಿ ಪಿನ್ ಸೆಟ್ ಅಂತಂದು ಪಿನ್ ಸೆಟ್ ಅಂತ ನೋಟಿಫಿಕೇಷನ್ ನಿಮಗೆ ನೋಡೋದಕ್ಕೆ ಸಿಗುತ್ತೆ. ಸೊ ಫ್ರೆಂಡ್ಸ್, ಇಲ್ಲಿ ಕೇಳುತ್ತೆ ನೋಡಿ, ಏನಪ್ಪ ಅಂತಂದರೆ ನೀವೊಂದು ಪಿನ್ನ ಫರ್ಗೆಟ್, I means ಇದು ನೀವೇನಾದರೂ ಮರ್ತಿದ್ರೆ ಈ ಒಂದು ಪಿನ್ನ ನಿಮ್ಮ ಒಂದು ಇಮೇಲ್ ಐಡಿಯಿಂದ ನಿಮ್ಮ ಒಂದು ಇಮೇಲ್ ಐಡಿಯಿಂದ ನೀವು, ಸೊ ಸಾರಿ ಫ್ರೆಂಡ್ಸ್, ನಿಮ್ಮೊಂದು ಇಮೇಲ್ ಐಡಿಯಿಂದ ಇಲ್ಲಿ ನೋಡ್ಕೋಬೋದು.
ನೀವು ವಾಪಸ್ ರಿಸೆಟ್ ಮಾಡ್ಬೋದು ಅಂತ ತೋರಿಸ್ತಾ ಇದೆ. ನಾನು ಇಲ್ಲಿ ಸ್ಕಿಪ್ ಕೊಡ್ತೀನಿ. ಯಾಕಪ್ಪ ನೀವು ವೆರಿಫೈ ಮಾಡೋದಿದ್ರೆ ಮಾಡ್ಬೋದು ಫ್ರೆಂಡ್ಸ್. ಯಾಕಪ್ಪ ಅಂತಂದರೆ ನೀವು ಕೆಲವೊಂದು ಸರ್ತಿ ಪಿನ್ನ ಫರ್ಗೆಟ್ ಆದಾಗ, ಅಂತಂದರೆ ಮರೆತಾಗ ನಿಮ್ಮ ಈ ಒಂದು ತುಂಬಾ ಈ ರೀತಿ ಮಾಡೋದ್ರಿಂದ ನಿಮಗೆ ತುಂಬಾ ಲಾಭ ಆಗುತ್ತೆ. ಆ ಒಂದು ನಿಮ್ಮ ಒಂದು ಇಮೇಲ್ ಐಡಿಗೆ ಅವರು ಕೋಡ್ನ ಕಳಿಸ್ತಾರೆ. ಆ ಒಂದು ಕೋಡ್ನ ಎಂಟ್ರ್ ಮಾಡೋದ್ರ ಮೂಲಕ ನೀವು ಪಿನ್ನ ರಿಕವರಿ ಮಾಡ್ಕೋಬೋದು ಫ್ರೆಂಡ್ಸ್. ನಾ ಬೈ ಡಿಫಾಲ್ಟಾಗಿ ಇಲ್ಲಿ ಸ್ಕಿಪ್ ಅಂತ ಕೊಡ್ತೀನಿ, ನೀವು ಬೇಕಿದ್ರೆ ಇದು ಮಾಡ್ಕೋಬೋದು. ನೋಡಿ ಫ್ರೆಂಡ್ಸ್, ಇಲ್ಲಿ ಫಿನಿಶ್. ನೋಡಿ ಫ್ರೆಂಡ್ಸ್, ನೀವೇನಾದರೂ ಫಸ್ಟ್ ಟೈಮ್ ನೀವು ಸೆಟಪ್ ಮಾಡಲಿಲ್ಲ ಅಂತಂದರೆ, ಇಮೇಲ್ ವೆರಿಫೈ ಮಾಡಲಿಲ್ಲ ಅಂದರೆ ಇಲ್ಲಿ ವಾಪಸ್ ಮಾಡ್ಕೊಳ್ಬೋದು. ನೋಡಿ ಫ್ರೆಂಡ್ಸ್, ಇಲ್ಲಿ ಚೇಂಜ್ ಪಿನ್ ಇದೆ, ಟರ್ನ್ ಆಫ್ ಇದೆ. ಸೊ ಫ್ರೆಂಡ್ಸ್, ಈ ಒಂದು ಸೆಟ್ಟಿಂಗ್ಸ್ ನೀವು ಲಾಸ್ಟಲ್ಲಿ ಹೇಳಿರುವಂಥ ಸೆಟ್ಟಿಂಗ್ಸ್ ನೀವು ತಪ್ಪದೇ ಮಾಡ್ಕೊಳ್ಬೇಕಾಗುತ್ತೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಮಾಹಿತಿ. ನಮ್ಮ ಒಂದು ಫೋನ್ ಟಿಪ್ಸ್ ಆ್ಯಂಡ್ ಟ್ರಿಕ್ಸ್ ವೀಡಿಯೋಸ್ಗಳಿಗಾಗಿ ನಮ್ಮ ಒಂದು ಯೂಟ್ಯೂಬ್ ಚಾನಲ್ನ Mister Yamanoor YouTube channel subscribe ಆಗಿ, ಇದೇ ರೀತಿ ಹೆಚ್ಚಿನ ವೀಡಿಯೋಗಳಿಗೆ. ಸೊ ಫ್ರೆಂಡ್ಸ್, ಮತ್ತೆ ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. ನಮಸ್ಕಾರ ಫ್ರೆಂಡ್ಸ್.